ಪರಿಸರಕ್ಕಾಗಿ ಪ್ರಣಾಳಿಕೆ. ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಪರಿಸರಕ್ಕಾಗಿ ಪ್ರಣಾಳಿಕೆ ಸಿದ್ದಪಡಿಸುವಂತೆ ರಾಜಕೀಯ ಪಕ್ಷಗಳನ್ನು ಒತ್ತಾಯಿಸುವ ಸಲುವಾಗಿ ನಗರದಲ್ಲಿಂದು ಸಮಾವೇಶ ನಡೆಯಿತು.
ನಾನು ಮೊದಲೇ ನಿಮಗೆ ಒಂದು ಸೂಚನೆ ಕೊಟ್ಟಿದ್ದೇನೆ, ಉತ್ತರ ಗೊತ್ತಿರೋರು ಕೈ ಮೇಲೆ ಎತ್ತಬೇಕು, ಯಾವ ಕಾರಣಕ್ಕೂ ಅಕ್ಕಪಕ್ಕ ಹೇಳಬಾರ್ದು. ಈಗ ಆಲ್ರೆಡಿ ಇವರು ಮುಂದೆ ಕೂತ್ಕೊಂಡು ನಿಮ್ಮ ಹೆಸರೇನು? ಮಂಜು ಅಂತನಾ? ಋಷಭಾವತಿ ಅಂತ ಹೇಳಿದ್ದಾರೆ. ಅವರು ಬಂದು ನಾಗೇಶ್ ಹೆಗಡೆ ಅವ್ರ ಹತ್ರ ಒಂದು ಪುಸ್ತಕವನ್ನು ಪಡಿಬೇಕು. ವೃಷಭಾವತಿ ಬೆಂಗಳೂರು ಮಧ್ಯೆ ಹರಿತಕ್ಕಂಥ ಒಂದು ಚರಂಡಿ ಥರ ಆಗಿದೆ. ಹೆಚ್ಚಿನ ಮಾಹಿತಿಯನ್ನು ನಾಗೇಶ್ ಹೆಗಡೆ ಅವರು ನೀಡ್ತಾರೆ.
ವೃಷಭಾವತಿ ಅನ್ನೋ ಉತ್ತರ ಹೇಳಿದವರ ಹೆಸರು ಕುಮುದಾವತಿ ಅಂತೇಳಿ. ಮಂಜು ವೃಷ ಕುಮುದಾವತಿ ಅಂತೇಳಿ. Thank you. ಇವರು ಕುಮುದಾವತಿ ನದಿಯ ಪುನಶ್ಚೇತನ ಮಾಡುವ ಕೆಲಸದಲ್ಲಿ ಅನೇಕ ಸರ್ಕಾರೇತರ ಸಂಸ್ಥೆಗಳು ಅದರೊಳಗೆ ಪಾತ್ರ ವಹಿಸಿದ್ದಾರೆ. ನಿಮ್ಗೆ ಗೊತ್ತಲ್ಲ, ನಂದಿ ಬೆಟ್ಟದಿಂದ ಹರಿದು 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 ಕುಮುದಾವತಿ ಮತ್ತು ನಮ್ಮ ವೃಷಭಾವತಿ, ಅರ್ಕಾವತಿ ಮೂರು ನದಿಗಳು ಈ ತುಂಬ ಕೊಳೆ ಚರಂಡಿಯಾಗಿ ಕಾವೇರಿಗೆ ಸೇರ್ತಾ ಇದ್ದಾವೆ. ಆ ನದಿಗಳ ಪುನಶ್ಚೇತನಕ್ಕಾಗಿ ಇವರು ಕೆಲಸ ಮಾಡ್ತಾ ಇದ್ದಾರೆ. Thank you.
ಧನ್ಯವಾದಗಳು. ನಾಲ್ಕನೇ ಪ್ರಶ್ನೆ, ಇಲ್ಲೊಂದು ಸ್ಲೋಗನ್ ಇದೆ, ಎಫ್ ಕ್ಯೂಬ್ ಅಂತ ಹೇಳಿ, ಫ್ರೈಡೇ ಫಾರ್ ಫ್ಯೂಚರ್ ಅಂತ ಹೇಳಿ. ಫ್ರೈಡೇ ಫಾರ್ ಫ್ಯೂಚರ್ ಇದು ಯಾರ ಸ್ಲೋಗನ್? ಇದು ಯಾರ ಘೋಷವಾಕ್ಯ? ದಯಮಾಡಿ ವಿದ್ಯಾರ್ಥಿಗಳು ಕೈ ಮೇಲೆ ಎತ್ತಬೇಕು. ಅಲ್ಲಿ ಒಬ್ಬ ಹುಡುಗ ಕೈ ಎತ್ತಿದ್ದಾನೆ, ಅವನು ಗ್ರೇಟಾ ಥನ್ಬರ್ಗ್ ಅಂತ. ಈಗ ಆಲ್ರೆಡಿ ನಮ್ಮ ನಾಗೇಶ್ ಹೆಗಡೆ ಅವರು ಆರಂಭದಲ್ಲೇ ಹೇಳಿಬಿಟ್ರು, ಹೀಗಾಗಿ ಅವನಿಗೆ ತುಂಬ ಸುಲಭ ಆಯಿತು. ಆದರೂ ಕೂಡ ಒಂದು ಪುಸ್ತಕವನ್ನು ನಾಗೇಶ್ ಹೆಗಡೆ ಅವರು ಮೂಲಕ ಪಡಿಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. Greta Thunberg, Friday for future.